ಎಲ್ಲ ಆತ್ಮೀಯ ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ಈ ದಿನ ಪಂಚತಂತ್ರದ ಹೇನು ಹಾಗೂ ತಿಗಣೆಯ ಒಂದು ಸುಂದರವಾದಂಥ ಕಥೆಯನ್ನು ನೋಡೋಣ. ಒಬ್ಬ ಮಹಾರಾಜನ ಆಸ್ಥಾನದಲ್ಲಿ ಒಂದು ಸುಂದರವಾದಂತಹ ಮಂಚ ಇತ್ತು. ಅಲ್ಲಿ ಎರಡು ಬಿಳಿಯ ವಸ್ತ್ರಗಳ ಮಧ್ಯೆ ಒಂದು ಹೇನು ವಾಸವಾಗಿತ್ತು. ಆ ಮಂದವಿಸರ್ಪಿಣಿ ಅನ್ನುವಂತಹ ಹೇನು ಅತ್ಯಂತ ಸುಂದರ ಮತ್ತು ಬಿಳಿಯ ವರ್ಣದ್ದಾಗಿತ್ತು. ಅದು ಸದಾ ಆ ರಾಜನ ರಕ್ತವನ್ನು ಹೀರ್ತಾ ಅತ್ಯಂತ ಸುಖಕರವಾಗಿ ಜೀವನವನ್ನು ನಡೆಸ್ತಾ ಇತ್ತು. ಹಾಗಿದ್ದಾಗ ಆ ಸ್ಥಳಕ್ಕೆ ಒಮ್ಮೆ ಒಂದು ತಿಗಣಿ ಬಂತು. ಅಗ್ನಿವರ್ಣ ಅನ್ನುವಂಥ ಹೆಸರಿನ ತಿಗಣಿ. ಆ ತಿಗಣಿ ಬಂದ ತಕ್ಷಣ ಹೇನು ಅದನ್ನು ಪ್ರಶ್ನಿಸಿತು, ಯಾಕೆ ಬಂದಿದೀಯಾ, ನಿನಗೆ ಯೋಗ್ಯವಲ್ಲದ ಸ್ಥಳಕ್ಕೆ ನೀನು ಬಂದಿದೀಯ, ಹಾಗಾಗಿ ಇಲ್ಲಿ ಇರಬೇಡ, ಬೇಗನೆ ನೀನು ಹೊರಟೋಗು, ನೀನು ಇಲ್ಲಿ ಇರೋದ್ರಿಂದ ಎಲ್ಲರಿಗೂ ತೊಂದರೆ ಆಗುತ್ತೆ, ಹಾಗಾಗಿ ನೀನು ಇಲ್ಲಿ ಇರಬೇಡ ಅಂತ ಮಂದವಿಸರ್ಪಿಣಿ ಹೇನು ಆ ಅಗ್ನಿವರ್ಣ ಅನ್ನುವಂಥ ತಿಗಣಿಗೆ ಹೇಳ್ತು. ಹಾಗೆ ಹೇಳಿದ ತಕ್ಷಣವೇ ಆ ತಿಗಣಿ ಅತ್ಯಂತ ಮಧುರವಾಗಿ ಮಾತನಾಡ್ತಾ, ನಾನು ಆಹಾರಾರ್ಥಿಯಾಗಿ ಈ ಜಾಗಕ್ಕೆ ಬಂದಿದ್ದೀನಿ, ಹೀಗೆ ಒಬ್ಬ ಒಬ್ಬರ ಮನೆಗೆ ಬಂದಂತಹ ಅತಿಥಿಯನ್ನು ಸಹಜವಾಗಿ ಲೋಕಾರೂಢಿಯಂತೆ ನೀವು ಹೇಗಿದ್ದೀರಾ, ಯಾವಾಗ ಬಂದಿದ್ದೀರಿ, ನಿಮ್ಮನ್ನು ನೋಡಿ ಬಹಳಷ್ಟು ದಿನಗಳೇ ಕಳೆದು ಹೋಯಿತು, ನಿಮ್ಮನ್ನು ನೋಡಿ ಬಹಳಷ್ಟು ಸಂತಸ ಆಯಿತು, ಇಲ್ಲಿ ಆಸನವಿದೆ, ಕುಳಿತುಕೊಳ್ಳಿ, ವಿಶ್ರಮಿಸಿ ಅಂತ ಉಪಚರಿಸುವುದು ಗೃಹಸ್ಥರ ಧರ್ಮ. ಈ ಧರ್ಮವನ್ನು ಸರಿಯಾಗಿ ಆಚರಿಸಿದಂತಹ ಗೃಹಸ್ಥ ಸ್ವರ್ಗವನ್ನು ಸೇರ್ತಾನೆ ಅನ್ನುವಂಥದ್ದು ನೀತಿ ಮಾತು. ಅಂತಹ ಸಂದರ್ಭದಲ್ಲಿ ನಾನು ಹೀಗೆ ನಿನ್ನ ಮನೆಗೆ ಹುಡುಕಿಕೊಂಡು ಬಂದಾಗ ನನ್ನನ್ನು ಹೀಗೆ ಕಳಿಸೋದು ಎಷ್ಟು ಸರಿ ಅಂತ ಆ ತಿಗಣಿ ಹೇನಿಗೆ ಕೇಳಿತು. ಅದು ಅಷ್ಟೇ ಕೇಳಿ ಸುಮ್ಮನಿಲ್ಲದೇನೆ, ನಾನು ಇಲ್ಲಿಯವರೆಗೂ ಹಲವಾರು ಜನರ ರಕ್ತವನ್ನು ಹೀರಿದ್ದೇನೆ, ಖಾರ, ಹುಳಿ, ಒಗರು ಈ ತರಹದ ಎಲ್ಲ ರುಚಿಯ ಆಹಾರವನ್ನು ಸೇವಿಸಿದವರ ವೈವಿಧ್ಯಮಯ ರಕ್ತವನ್ನು ಹೀರಿದ್ದೇನೆ. ಆದರೆ ಮೃಷ್ಟಾನ್ನ ಭೋಜನವನ್ನು ಮಾಡ್ತಾ, ವಿವಿಧ ಖಾದ್ಯಗಳನ್ನು ಸ್ವೀಕರಿಸ್ತಾ, ವಿವಿಧ ಪಾನೀಯವನ್ನು ಕುಡಿತಾ ಸಿಹಿಯಾದ ರಕ್ತವನ್ನು ಹೊಂದಿರುವಂತಹವರ ರಕ್ತದ ರುಚಿಯನ್ನು ನಾನು ಕಂಡಿಲ್ಲ. ಈ ಎಲ್ಲ ವೈವಿಧ್ಯಮಯ ಆಹಾರವನ್ನು ಸ್ವೀಕರಿಸುವಂತಹ ರಾಜನ ರಕ್ತವನ್ನು ಹೀರೋದು ನನ್ನ ಆಸೆಯಾಗಿದೆ. ಸಹಜವಾಗಿ ಈ ನಾಲಿಗೆಯ ರುಚಿ ರಾಜನಿಗೂ ಮತ್ತು ದರಿದ್ರನಿಗೂ ಒಂದೇ ಥರ ಆಗಿರುತ್ತೆ. ಪ್ರತಿಯೊಬ್ಬರೂ ಮಾಡುವುದು ಈ ನಾಲಿಗೆಯ ರುಚಿಯನ್ನು ಸಮಾಧಾನಪಡಿಸೋದಕ್ಕೋಸ್ಕರ. ಮನುಷ್ಯ ದುಡಿಯೋದು ಅಥವಾ ಒಂದು ದೇಶವನ್ನು ಬಿಟ್ಟು ಇನ್ನೊಂದು ದೇಶಕ್ಕೆ ಹೋಗೋದು, ಈ ಎಲ್ಲ ಕಾರ್ಯಗಳು ಕೇವಲ ಹೊಟ್ಟೆ ಹೊಟ್ಟೆಪಾಡಿಗಾಗಿ ನಡೆಯುವಂಥದ್ದು. ಹಾಗಾಗಿ ನಾನು ಆಹಾರಾರ್ಥಿಯಾಗಿ ಬಂದಿರೋದರಿಂದ ದಯವಿಟ್ಟು ನನ್ನನ್ನು ನೀನು ಈ ಜಾಗದಿಂದ ಕಳಿಸಬೇಡ, ನಾನು ಆ ರಾಜನ ರಕ್ತವನ್ನು ರುಚಿ ನೋಡಬೇಕು ಅಂತ ಭಿನ್ನಯಿಸ್ಕೊಳ್ಳುತ್ತೆ. ಹಾಗೆ ಭಿನ್ನಯಿಸ್ಕೊಂಡ ತಕ್ಷಣವೇ ಆ ಮಂದವಿಸರ್ಪಿಣಿ ಹೇನು ಹೇಳುತ್ತೆ ಅದಕ್ಕೆ, ಸರಿ ಹಾಗಿದ್ದರೆ ನಾನು ಸದಾ ರಾಜ ಮಲಗಿದ ನಂತರ, ಆತನಿಗೆ ನಿದ್ದೆ ಹತ್ತಿದ ನಂತರ ನಾನು ರಕ್ತವನ್ನು ಹೀರ್ತೇನೆ. ನೀನು ಹಾಗೆ ನಾನು ಯಾವಾಗ ರಕ್ತವನ್ನು ಹೀರ್ತೀನೋ ಆವಾಗಲೇ ನೀನು ರಕ್ತವನ್ನು ಹೀರಿದರೆ ಏನೂ ತೊಂದರೆ ಇಲ್ಲ. ನೀನು ಅವಸರ ಮಾಡಿ ಬೇಗನೆ ರಕ್ತವನ್ನು ಹೀರಿದರೆ, ಅದಲ್ಲದೆ ನೀನು ಅಗ್ನಿಮುಖ, ನೀನು ಕಚ್ಚಿ ನೋವಾಗುವಂತೆ ಕಚ್ಚಿ ರಕ್ತವನ್ನು ಹೀರೋದರಿಂದ ರಾಜನಿಗೆ ಎಚ್ಚರ ಆಗಿಬಿಟ್ರೆ ನಮ್ಮಿಬ್ಬರಿಗೂ ತುಂಬ ತೊಂದರೆ ಆಗುತ್ತೆ. ಹಾಗಾಗಿ ರಾಜನಿಗೆ ನಿದ್ದೆ ಹತ್ತಿದ ನಂತರ ರಕ್ತ ಹೀರುವ ಹಾಗಿದ್ದರೆ ನೀನು ಇಲ್ಲಿ ಇರಬಹುದು ಅಂತ ಹೇಳುತ್ತೆ. ಹಾಗೆ ಹೇಳಿದ ತಕ್ಷಣ ಅಗ್ನಿವರ್ಣ ಅನ್ನುವಂತಹ ತಿಗಣೆ ಹೇಳುತ್ತೆ, ಸರಿ, ನಾನು ಮೊದಲೇ ರಕ್ತವನ್ನು ಹೀರೋದಿಲ್ಲ, ನೀನು ಹಿ ರಕ್ತವನ್ನು ಹೀರೋದಕ್ಕೆ ಆರಂಭ ಮಾಡಿದ ನಂತರ ನಾನು ರಕ್ತವನ್ನು ಹೀರುತ್ತೇನೆ, ಹಾಗಾಗಿ ನನಗೆ ಇಲ್ಲಿ ಇರೋದಕ್ಕೆ ಅವಕಾಶ ಕೊಡು ಅಂತ ಹೇಳುತ್ತೆ. ಹಾಗೆ ಆ ಎರಡೂ ಮಾತನಾಡ್ತಾ ಮಾತನಾಡ್ತಾ ಇರಬೇಕಾದಾಗಲೇ ರಾಜ ಮಲಗೋದಕ್ಕೆ ಅಂತ ತನ್ನ ಶಯನಗೃಹಕ್ಕೆ ಬರ್ತಾನೆ. ಹಾಗೆ ಬಂದು ಮಂಚದ ಮೇಲೆ ಮಲಗುತ್ತಾನೆ. ಆತ ಮಲಗಿದ್ದೇ ತಡ ಈ ಅಗ್ನಿವರ್ಣ ತಿಗಣಿಗೆ ವಿಶೇಷವಾದಂತಹ ಆಸೆ ಆಗಿಬಿಡುತ್ತೆ. ತನ್ನ ಉತ್ಸಾಹವನ್ನು ಕುತೂಹಲವನ್ನು ತಡೆಯೋದಕ್ಕಾಗದೆ ಆ ರಾಜನಿಗೆ ಇನ್ನೂ ನಿದ್ದೆ ಹತ್ತದೇ ಇರುವಾಗಲೇ ಹೋಗಿ ಆತನನ್ನು ಕಚ್ಚಿಬಿಡುತ್ತೆ. ಹಾಗೆ ಕಚ್ಚೋದೇ ತಡ ನೋವಿನಿಂದ ಬಳಲೋದಕ್ಕೆ ಪ್ರಾರಂಭ ಮಾಡಿಬಿಡ್ತಾನೆ. ಸಹಜವಾಗಿ ಬುದ್ಧಿಮಾತಿನಿಂದ ಅಥವಾ ಉಪದೇಶದಿಂದ ಯಾರ ಸ್ವಭಾವವನ್ನು ಬದಲಿಸೋದಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಮಾತು ಇಲ್ಲಿ ಕೆಲಸ ಮಾಡುತ್ತೆ. ನೀರಿನ ಸ್ವಭಾವವೇ ತಣ್ಣಗಿರೋದು. ಆ ನೀರನ್ನು ನಾವು ಎಷ್ಟೇ ಕಾಯಿಸಿದರೂ ಮತ್ತೊಂದಷ್ಟು ಹೊತ್ತು ಬಿಟ್ಟ ತಕ್ಷಣ ಮತ್ತೆ ಅದು ತನ್ನ ಸ್ವಭಾವಕ್ಕೆ, ತಣ್ಣನೆಯ ಸ್ವಭಾವಕ್ಕೆ ಬಂದುಬಿಡುತ್ತೆ. ಹಾಗೆ ಸ್ವಭಾವ ಮೂಲತಃ ಸ್ವಭಾವ ಬದಲಾಗೋದಿಲ್ಲ. ಚಂದ್ರ ಬೆಂಕಿಯ ಉಂಡೆಯಾದರೂ ಸಹ ಸ ಆಗಬಹುದು, ಅಥವಾ ಅಗ್ನಿ ತಣ್ಣಗಾದರೂ ಆಗಬಹುದು. ಆದರೆ ಹುಟ್ಟಿನಿಂದ ಬಂದಂತಹ ಸ್ವಭಾವವನ್ನು ಬದಲಿಸೋದಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಮಾತಿನಂತೆ ಆ ತಿಗಣಿ ಅವಸರದಿಂದ ರಾಜನನ್ನು ಕಚ್ಚಿದ್ದು ಆ ರಾಜನಿಗೆ ನೋವಾಗಿ ತನ್ನ ಸೇವಕರನ್ನು ಕರೆದು ಬಿಡ್ತಾನೆ. ಏನೋ ಚುಚ್ಚಿತು, ಇಲ್ಲಿ ಸಾಮಾನ್ಯವಾಗಿ ತಿಗಣೆಯೋ ಅಥವಾ ಏನೋ ಇರಬಹುದು, ಅದನ್ನು ಸ್ವಲ್ಪ ಪರೀಕ್ಷಿಸ್ರಿ ಅಂತ ಹೇಳ್ತಾನೆ. ಹಾಗೆ ಹೇಳಿದ ತಕ್ಷಣ ಎಲ್ಲ ಸೇವಕರು ಬಂದು ಅದರ ವಸ್ತ್ರಗಳನ್ನು ತೆಗೆಯೋದಕ್ಕೆ ನೋಡ್ತಾರೆ, ನಿಧಾನವಾಗಿ ಪರೀಕ್ಷಿಸೋದಕ್ಕೆ ನೋಡ್ತಾರೆ. ಹಾಗೆ ಅವರು ವಸ್ತ್ರವನ್ನು ಪರೀಕ್ಷಿಸಬೇಕಾದಾಗ ಈ ತಿಗಣೆ ನಿಧಾನಕ್ಕೆ ಅಲ್ಲಿದ್ದಂತಹ ಮಂಚದ ಒಳಭಾಗಕ್ಕೆ ಸೇರಿಕೊಂಡು ಬಿಡುತ್ತೆ. ಹಾಗೆ ಒಳಭಾಗಕ್ಕೆ ತಿಗಣೆ ಸೇರಿಕೊಂಡಾಗ ಹೇನು ಅನಿವಾರ್ಯವಾಗಿ ಆ ಹಾಸಿಗೆಯ ತುದಿಯಲ್ಲೇ ಇರುತ್ತೆ. ಅವರು ಸೂಕ್ಷ್ಮವಾಗಿ ಪರೀಕ್ಷಿಸ್ತಾ ಬಂದಾಗ ಈ ಹೇನು ಅವರಿಗೆ ಸಿಕ್ಕಾಕೊಂಡು ಬಿಡುತ್ತೆ. ಹಾಗೆ ಸಿಕ್ಕಾಕೊಂಡಂಥ ಹೇನನ್ನು ಅವರು ಕೊಂದು ಬಿಡುತ್ತಾರೆ. ಹೀಗೆ ಆತನ ಸ್ವಭಾವ ಪರಿಪೂರ್ಣವಾಗಿ ಗೊತ್ತಿಲ್ಲದೆ ಆತನನ್ನು ತನ್ನ ಜೊತೆಗೆ ಸೇರಿಸಿಕೊಂಡಿದ್ದಕ್ಕಾಗಿ ಹೇನು ಸಾವನ್ನಪ್ಪಬೇಕಾದಂತಹ ಸಂದರ್ಭ ಬರುತ್ತೆ. ಹಾಗೆ ಒಬ್ಬ ವ್ಯಕ್ತಿಯ ಪರಿಪೂರ್ಣ ಸ್ವಭಾವ ತಿಳಿಯದೇನೆ ಆತನ ಸಂಪರ್ಕವನ್ನು ಮಾಡಬಾರದು ಅಥವಾ ಯಾರನ್ನೂ ನಂಬಬಾರದು. ದುಷ್ಟರ ಸಹವಾಸದಿಂದ ಸತ್ಪುರುಷರು ಸಹಿತ ವಿಕೃತಿಯನ್ನು ಹೊಂದುತ್ತಾರೆ. ವಿಕೃತಿ ಸಜ್ಜನರು ಸದಾ ನೀಚರ ಸಂಘದಿಂದ ದೂರ ಇರಬೇಕು. ಹೀಗೆ ದುಷ್ಟರ ಸಂಘವನ್ನು ಮಾಡಿದರೆ ಒಳ್ಳೆಯವರಿಗೂ ಸಹಿತ ಕೆಟ್ಟದ್ದಾಗತ್ತೆ ಅನ್ನುವಂಥದ್ದು ಈ ಕಥೆಯ ತಾತ್ಪರ್ಯ.
ಧನ್ಯವಾದಗಳು.